ಹಾಯ್, ಹಲೋ, ನಮಸ್ಕಾರ. Welcome to ನನ್ನ ಯೂಟ್ಯೂಬ್ ಚಾನಲ್. ನನ್ನ ಹೆಸರು ranjithaprakash. ನಾನಿರೋದು ಬ್ಯಾಂಗ್ಳೂರಲ್ಲಿ. ಆ್ಯಂಡ್ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾರೆ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, because it's a free of cost, ಅದಕ್ಕೋಸ್ಕರ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ, ಇವತ್ತಿನ ಡೇ ಬಂದು ಶೂಟ್ ಡೇ ಆಗಿರುತ್ತೆ ಕಂಪ್ಲೀಟ್ಲಿ. ಇವತ್ತು ಸ್ಯಾಟರ್ಡೇ, ನನಗೆ ಫೋರ್ತ್ ಸ್ಯಾಟರ್ಡೇ, ಹಾಗಾಗಿ ಹಾಲಿಡೇ ಇತ್ತು. ಆ್ಯಂಡ್ I thought rest ಮಾಡೋಣ ಅಂತ ಅನ್ಕೋತಾ ಇದ್ದೆ ನಿನ್ನೆ. ಯಾಕಂದರೆ ನೆನ್ನೆ ಕಸ್ಟಮರ್ ಪ್ಲೇಸ್ಗೆಲ್ಲ ವಿಸಿಟ್ ಮಾಡಿ ನಾನು ಆಲ್ಮೋಸ್ಟ್ ಬರೋಷ್ಟ್ರಲ್ಲಿ ಮನೆಗೆ I think nine o'clock ಆಗಿತ್ತು ಅನ್ಕೋತೀನಿ. ನಾನು ಬಂದು ಊಟ ಮಾಡಿ ಸ್ವಲ್ಪ friends ಜೊತೆ ಎಲ್ಲ ಮಾತಾಡಿ ಮಲ್ಕೊಳ್ಳೋಷ್ಟ್ರಲ್ಲಿ it's it's almost twelve o'clock. Then ನನಗೆ ಕಾಲ್ ಬರುತ್ತೆ ದಟ್ ನಾಳೆ ಶೂಟ್ ಇದೆ, ಎರಡು ಬ್ರ್ಯಾಂಡಿಗೆ ಶೂಟ್ ಇದೆ ಅಂತ ಹೇಳಿ. ಸೊ ಹಾಗಾಗಿ ಆ, ಮತ್ತೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೆ. ಬೇಗ ಎದ್ದಿದ್ದ ಕಾರಣ ನಂಗೆ ಸ್ವಲ್ಪ ಲೈಟಾಗಿ ತಲೆನೋವ್ತಿತ್ತು. ಎರಡು ಸಲ ಕಾಫಿ ಕುಡಿದ್ಬಿಟ್ಟು ಬಂದಿದ್ದೀನಿ ಇವತ್ತು. ಆ್ಯಂಡ್ ಬ್ರೇಕ್ಫಾಸ್ಟ್ ಅಂತೇಳಿ ಒಂದು ಎರಡು ಎಗ್ನ ತಿನ್ಕೊಂಬಂದಿದ್ದಾಯಿತು. ಆ್ಯಂಡ್ ಲೊಕೇಶನ್ ನಾನಿರೋದು ಕಸವನಹಳ್ಳಿ ಹತ್ರ. ಬಿಂದು ಕಾಲ್ ಮಾಡಿ ಹೇಳೋದು, ಸೊ ನಾಳೆ ಶೂಟ್ ಈ ಪ್ಲೇಸಲ್ಲೇ ಮಾಡ್ತಿರೋದು ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದಾಯಿತು. ಆ್ಯಂಡ್ then ನಾವಿವಾಗ ಏರ್ ಎನ್ ಬಿಯಲ್ಲೇನೋ ಒಂದು ಫ್ಲ್ಯಾಟ್ನ, ಟೂ ಬಿ ಎಚ್ ಕೆ ಫ್ಲ್ಯಾಟ್ನ ರೆಂಟಿಗೆ ತೊಗೊಂಡಿರೋದು. ಪರ್ ಡೇಗೆ ಇದು six to eight thousand rupee ಆಗುತ್ತೆ ಅಂತ ಹೇಳ್ತಿದ್ಲು. I don't know exactly the price. And ಒಂದಿಬ್ಬರು creators already weight ಮಾಡ್ತಿದ್ದಾರೆ. ಸೊ ನಾನು ಹಾಗೆ ರೂಮ್ ಒಳಗಡೆ ಬಂದೆ, ನನ್ನ ವಿಡಿಯೋನ ಶುರು ಮಾಡೋಣ ಅಂತ ಹೇಳ್ಬಿಟ್ಟು. ಇದು ಒನ್ ಬೆಡ್ರೂಮ್ ಇದು. ಸೊ ಇಲ್ಲಿ ವಾಶ್ರೂಮ್ ಬರುತ್ತೆ. ಆ್ಯಂಡ್ ಇದು ಮೇನ್ ಡೋರ್. ಆ್ಯಂಡ್ ಅದಾದಮೇಲೆ ಇಲ್ಲಿ ಬಟ್ಟೆಗಳೆಲ್ಲ ಇಟ್ಕೊಳ್ಳೋಕ್ಕೆ ಸ್ಪೇಸ್ ಇದೆ. ಆ್ಯಂಡ್ ಅದೊಂದು ಬ್ಯೂಟಿಫುಲ್ಲಾಗಿ ಬ್ಯಾಕ್ಗ್ರೌಂಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ಆ್ಯಂಡ್ ಒಂದು ಬೆಡ್ ಇದೆ, ಒಂದು ಸ್ಮಾಲ್ ಲೈಟ್ ಇದೆ. ಸೊ ಒಂದು ರೂಮ್ ಈ ಥರ ಇದೆ. ಆ್ಯಂಡ್ ಇದೇ ಕಂಪೇರ್ಟ್ ಆದ ರೂಮ್ ಇದೇ ಸ್ವಲ್ಪ ಸ್ಪೇಷಿಯಸ್ ಆಗಿರುವಂಥದ್ದು. ಸೊ ಬನ್ನಿ, ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೇಗಿರುತ್ತೆ, ಎತ್ತ ಕತೆ, ಏನೆಲ್ಲ ವ್ಲಾಗ್ಸಲ್ಲಿರುತ್ತೆ, ಯಾರನ್ನೆಲ್ಲ ಮೀಟ್ ಮಾಡ್ತೀನಿ ಅಂತ ನಿಮಗೂ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಮಿಸ್ ಮಾಡಬೇಡಿ. ಆ್ಯಂಡ್ ನಿಮ್ಮ ಸಜೆಷನ್ಸ್ ಏನೇ ಇದ್ರು ನನಗೆ ಕೊಡಿ, ನಾನು ತಗೋತೀನಿ ನಿಮ್ಮ ಸಜೆಷನ್ಸ್ ಏನೇ ಇದ್ರು ಸಹ. And thank you, thank you so much ಆಯಿತಾ. ನಿಮ್ಮ ಸಿಕ್ಕಾಪಟ್ಟೆ ಸಪೋರ್ಟ್ ಬರ್ತಿದೆ ನಿಮ್ಮ ಕಡೆಯಿಂದ. ಆ್ಯಂಡ್ ತುಂಬ ಜನ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾದಾಗ, ನನಗೆ ಖುಷಿ ಕೂಡ ಆಗುತ್ತೆ. ಆ್ಯಂಡ್ ಅದಾದಮೇಲೆ ತುಂಬ ಜನ ಸಪೋರ್ಟ್ ಮಾಡ್ತಾನೆ ಇದ್ದೀರಾ. ಡೇ ಬೈ ಡೇ ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾನೆ ಇದ್ದಾರೆ, ವ್ಯೂಸ್ ಕೂಡ ಚೆನ್ನಾಗಿ ಬರ್ತದೆ. ಇನ್ನು ಸ್ವಲ್ಪ ಜಾಸ್ತಿ ವ್ಯೂಸ್ ಕೊಡಿ ಅಂತ ಹೇಳ್ತೀನಿ. So let's start the video. So ಇವತ್ತು ನಾವಿರೋದು ಒಂದು ಬ್ಯೂಟಿಫುಲ್ ಕಿಚನ್ ಅಂತ ಹೇಳ್ಬೋದು. ತುಂಬ ಸ್ಪೇಷಿಯಸ್ ಆಗಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಜೊತೆಗೆ ಆ, ಇವತ್ತು ನಾವೊಂದು ಮೀಟ್ ಬ್ರ್ಯಾಂಡ್ಗೆ ಶೂಟ್ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಈ ರೀತಿ ಒಂದು ಕಿಚನ್ ಸೆಟಪ್ ಬೇಕಾಗಿರೋದು. ಜೊತೆಗೆ ಆ, ಸಾಕಷ್ಟು ಏನು ಮಟನ್ ರೆಡಿ ಮಾಡೋಕ್ಕೆ ಏನೆಲ್ಲ ಬೇಕಾದನ್ನೆಲ್ಲ ತರಿಸಿ ಇಟ್ಕೊಂಡಿದ್ದೀವಿ. ಆ, ಬಿಂದು ಎಲ್ಲನೂ ಆರ್ಡರ್ ಮಾಡಿದ್ದಾರೆ. ಸೊ ಮಟನ್ ಪೌಡರ್, ಕಸೂರಿ ಮೇಥಿ ಏನೇನು ಹೇಳಿದೆಲ್ಲ ಆರ್ಡರ್ ಮಾಡಿದ್ದಾರೆ. ಸೊ ಇನ್ನೇನು ಮಟನ್ ಒಂದು ಬರಬೇಕು, ಬಿ ಸಿ ಎಸ್ ಇಂದ ಆರ್ಡರ್ ಮಾಡಿದ್ವಿ. ಅದು ಬರೋಕ್ಕೆ ಆಲ್ಮೋಸ್ಟ್ ನಮ್ಗೆ ಒನ್ ಅವರ್ ಬೇಕಾಗುತ್ತೆ, ಒಂದರಿಂದ ಒಂದೂವರೆ ಅವರ್ ಬೇಕಾಗುತ್ತೆ. ಸೊ ಅದು ಬಂದಮೇಲೆ ನಾವು ಮಟನ್ನ ಸ್ಟಾರ್ಟ್ ಮಾಡ್ತೀವಿ. ತೋರಿಸ್ಕೊಡ್ತೀವಿ ಯಾವ ಥರ ಮಟನ್ ಸಾಂಬಾರು ಅಥವಾ ಕರಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಆಯಿತಾ.
ಸೊ ಈಗ ಪಾಶಾ ಎಲ್ಲನೂ ತೊಗೊಂಬಂದ, ಕ್ಯಾಮ್ರಾ ಆಗಿರ್ಬೋದು, ಟ್ರೈಪೋಡ್ಸ್ ಆಗಿರ್ಬೋದು, ಅವನ ಕಂಪ್ಲೀಟ್ ಸೆಟಪ್ನ ತೊಗೊಂಬಂದಿದ್ದಾನೆ. ಆ್ಯಂಡ್ ಎಲ್ಲನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ ಇವಾಗ ಇನ್ನೂ. ಸೊ ಇವಾಗ ಒಂದು ಶೂಟ್ನ ಮಾಡಬೇಕು. ಸೊ ಈ ಥರ ನಡೀತಾ ಇರುತ್ತೆ ವ್ಲಾಗಲ್ಲಿ.
प्लस पॉइंट हाथ में
ಸೊ ಅವರೊಬ್ಬರೇ ಇರೋದ್ರಿಂದ ಅವರೆಲ್ಲನೂ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಇವಾಗ ಅವರಿಬ್ಬರದ್ದು ಕಪಲ್ದೊಂದು ಶೂಟ್ ಇದೆ. ಸೊ ಅದನ್ನ ಮುಗಿಸಾದ್ಮೇಲೆ ನಾನು ರೆಡಿ ಆಗಬೇಕು. Let's see. So ಇದು ಅವ್ರ ಶೂಟಿಗೆ ಬೇಕಾಗಿರುವಂಥ chocolates and
वो बड़ा है, वो bedroom पे वो देखो, वो था।
this is the setup.
<laughs> ये नहीं आएगा।
No problem, right, if you are coming in a vlogs?
Also, can you make B T S videos for us also Like in this portrait?
Like how? Okay, done done. So this the setup. Let's see ಯಾವ ಥರ ಬರುತ್ತೆ ಅಂತ ಹೇಳಿ.
No, but
Hi, welcome to my YouTube channel.
YouTube channel.
Yeah,
Like.
thank you.
एक बार स्क्रिप्ट देखो, स्क्रिप्ट एक बार देखो।
ಹ್ಞೂ ಹ್ಞೂ ಹ್ಞೂ
वो थोड़ा अपसेट है खाने में, तो तुम आते हो उसके शोल्डर से हाथ रखते हो, उदास हो गया और और जो कुछ क्या लगा था।
ऑफिस में लंच ब्रेक लेकर एक्साइटिंग हो रही है।
हाँ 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 ऑफिस में अगर दूसरा चेंज।
I should uh, see his face or like
हाँ office में, हाँ थोड़ा पास में आ जाओ। Can put hand on shoulder.
hmm.
ये कुछ है तुम्हारे शर्ट पे, वो ये करो, ये थोड़ा वो हाथ
This side.
ये हाथ पे देखो ना, ठीक है।
Oh, there, there is that.
<laughs> अर्जुन रेड्डी टाइप। हाँ यार तुम एग्जैक्टली बनाइए।
बनाइए बनाए।
हाँ you are not here, मतलब अभी उनका शॉट ले लूँगा।
मतलब मेरे को अच्छा नहीं लग रहा खाना।
हाँ तुम एक लंच मतलब ये देखो, you are putting a spoon of food to your plate.
Office setup है ना, that's not problem.
हाँ ऑफिस में, हाँ स्क्रिप्ट भी रीड कर सकते हो तुम।
स्क्रिप्ट है, मैं कुछ बोलना नहीं है।
<laughs> हाँ
मस्त एप्पल तो है।
ಇಲ್ಲಿ ಸೀನ್ ಏನಂದರೆ ಒಂದು ಪಿಕ್ಕಲ್ಗೆ ಒಂದು ಶೂಟ್ ಮಾಡ್ತಿರೋವಂಥದ್ದು. ಸೊ ಆಫೀಸಲ್ಲಿ ಕೊಲೀಗಿಗೆ ಇಷ್ಟ ಆಗ್ತಿರಲ್ಲ ಅವ್ರು ತಂದಿರೋ ಲಂಚ್ ಬಾಕ್ಸ್ ಜೊತೆ ತಿನ್ನೋಕ್ಕೆ. ಸೊ ಏನಾದ್ರು ಸಮಥಿಂಗ್ ಬೇಕನ್ಸುತ್ತೆ. ಸೊ ಆಗ ನನ್ನ ಎಂಟ್ರಿ ಬರುತ್ತೆ. ಸೊ ಆವಾಗ ನಾನು ಆಫ್ ಏನು ಪಿಕ್ಕಲ್ನ ಸಜೆಸ್ಟ್ ಮಾಡ್ತೀನಿ, ಚೆನ್ನಾಗಿದೆ ತಿನ್ನು ಅಂತ ಹೇಳ್ತೀನಿ. ನಾನು ಹಿಂದಿಲಿ ಡೈಲಾಗ್ ಇತ್ತು, ಸ್ವಲ್ಪ ಡಿಫಿಕಲ್ಟ್ ಅನಿಸಿತ್ತು ನನಗೆ ತೊಗೊಳಕ್ಕೆ ಹಿಂದಿ ಡೈಲಾಗ್ಸು. ಆ್ಯಂಡ್ ನಾವು ಕ್ಲಿಯರಾಗಿ ಹೇಳ್ತಾ ಇರಬೇಕಾಗುತ್ತೆ ಡೈಲಾಗ್ಸ್ನ, ಎಲ್ಲೂ ಕೂಡ ಮಿಸ್ ಮಾಡ್ದಲೆ, ವರ್ಡ್ಸ್ ಏನು ತಪ್ಪಾಗ್ದಲೆ ಆ ಥರ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು. ಸ್ವಲ್ಪ ಚಾಲೆಂಜಿಂಗ್ ಅಂತ ಡೆಫಿನೆಟ್ಲಿ ಅನ್ನಿಸ್ತಿತ್ತು. ಸೊ ಬಟ್ ಅವ್ರ ಹೆಲ್ಪಿಂದ ಚೆನ್ನಾಗೇ ಬಂತು ಶೂಟ್ ಅಂತ ಹೇಳ್ಬೋದು.
Come closer, no? We're starting from there itself. Yeah, action.
Office में लंच कैसे बनाए? एक्साइटिंग और टेस्टी।
Office, look at them. Action.
Office में लंच कैसे बनाए? एक्साइटिंग और टेस्टी।
Amazing. One more. Rolling.
रुको यार, खा लो।
कैसे बनाए? एक्साइटिंग और टेस्टी।
Very good. Chalo. What's next?
So ಊಟ ಎಲ್ಲ ಮುಗಿಸ್ಕೊಂಬಂದಿದ್ದಾಯಿತು. ಇವಾಗ ಹೂವನ್ನ ಎಲ್ಲ ಬಿಡಿಸಿಡ್ತಾ ಇದ್ದೀನಿ, because ಯಾವುದೋ ಒಂದು ಶೂಟ್ ಇದೆ. ಸೊ ಮ್ಯಾರಿಡ್ ಕಪಲ್ ಅಂತ ಒಂದು ಕಾನ್ಸೆಪ್ಟಲ್ಲಿ ಶೂಟ್ ಮಾಡ್ತಿದ್ದೀವಿ, ಹಾಗಾಗಿ ಹೂವೆಲ್ಲ ಬಿಡಿಸಿಡ್ತಾ ಇದ್ದೀನಿ. ಸೊ ಬಿಂದು ನನ್ನ ಫ್ರೆಂಡು, ಸ್ವಲ್ಪ ಅವಳಿಗೆ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ, because ಅವಳು ಒಬ್ಬಳೇ ಎಲ್ಲ ಓಡಾಡ್ಕೊಂಡು ಮಾಡ್ತಾ ಇರ್ತಾಳೆ ಯಾವಾಗ್ಲೂ. ಸೊ ಅದಕ್ಕೋಸ್ಕರ <clears throat> so ಇದನ್ನೆಲ್ಲ ಮುಗಿಸಿ ಆ್ಯಂಡ್ ನಾವು ಕೂಡ ನಂದು ಒಂದು ಶೂಟ್ ಆಲ್ರೆಡಿ ಆಗೋಯ್ತು, ನೀವು ನೋಡಿರ್ತೀರ ಆಲ್ರೆಡಿ. ಸೊ ಇದನ್ನೆಲ್ಲ ಮುಗಿಸಿ ನಂದು ಇನ್ನೊಂದು ಶೂಟ್ ಇದೆ, ಅದು ಸ್ವಲ್ಪ ಲೇಟಾಗಿ ಮಾಡ್ಕೋತೀನಿ. ಅದಕ್ಕೆ ಮುಂಚೆ ಅವ್ರು ಬಂದಿರೋ ಇಬ್ಬರನ್ನ ಕಳಿಸ್ಬಿಡೋಣ ಶೂಟೆಲ್ಲ ಮುಗಿಸಿ ಅಂತ ಅವ್ಳು ಹೇಳ್ತಾಯಿದ್ಲು. ಆ ಸೈಡ್ ಹೇಗಿರು ನಾವೆಲ್ಲ ಸ್ವಲ್ಪ ಫ್ರೆಂಡ್ಸ್ ಅಲ್ವಾ, ಸೊ ನಿಧಾನಕ್ಕೆ ಮಾಡ್ಕೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಇದನ್ನು ತೋರಿಸ್ತೀನಿ ಫ್ಲವರ್ ಯಾವ ಥರ ಡಿಸೈನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವರು, ಅಂದರೆ ಹಾರ್ಟ್ ಶೇಪಲ್ಲಿ ಬರೋ ಥರದ್ದೇನೋ ಒಂದು ಮಾಡಬೇಕು. ಸೊ ಅದಕ್ಕೋಸ್ಕರ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ಆಯಿತಾ. ಸೊ ಈ ಥರ ರೆಡಿ ಮಾಡಿದ್ದೀವಿ ಹಾರ್ಟ್ ಶೇಪು. ಸೊ ವಿತ್ತಲ್ಲಿ ಇವಾಗ ಕ್ಯಾಂಡಲ್ಸ್, ಅದ್ರ ಜೊತೆಗೆ ಚಾಕ್ಲೇಟ್ ಬರುತ್ತೆ, ಚಾಕ್ಲೇಟ್ನೆಲ್ಲ ಇಟ್ಟು ಒಂದು ಶೂಟ್ ಮಾಡಬೇಕು. ಸೊ ಯಾ ಸೊ ಇಲ್ಲಿ ಬಂದು ಇನ್ನೊಂದು ಬ್ರ್ಯಾಂಡ್ ಶೂಟ್ ನಡೀತಿದೆ. ಇವರು ಇನ್ನೊಂದು ಮಾಡೆಲ್. ಸೊ ಅವ್ರು ಇವಾಗ ಬಂದು ಒಂದು ಔಟ್ಡೋರ್ ಶೂಟ್ ಬೇರೆ ಇದೆ. ಸೊ ಅದಕ್ಕೆ ಮುಂಚೆ ಇಂಡೋರಲ್ಲಿ ಶೂಟ್ ಮಾಡ್ತಾ ಇರೋದು, ಆ ಪ್ರಾಡಕ್ಟ್ನ ಎಕ್ಸ್ಪ್ಲೇನ್ ಮಾಡ್ತಾ ತೋರಿಸ್ತಾ ಅಪ್ಲೈ ಎಲ್ಲ ಮಾಡ್ಕೋಬೇಕಾಗಿ ಬರುತ್ತೆ. ಸೊ ಅದ್ರದ್ದೊಂದು ಶೂಟ್ ನಡೀತದೆ.
I'm taking your expression also.
So that's it. ನೋಡಿ friends <laughs> ಯಾವ ಥರ ಇದೆ ರೂಮ್ ಸೆಟಪ್ ಅಂತ. ಫಸ್ಟ್ ನೈಟ್ಗೆ ಇದೇ ಥರ ಅಲ್ವಾ ರೆಡಿ ಮಾಡೋದು, ಸೊ ಆ ಥರನೇ ಎಲ್ಲ ರೆಡಿ ಮಾಡಿದ್ದು. ಸೊ ಶೂಟ್ ಆಲ್ಮೋಸ್ಟ್ ಡನ್ ಆಗಿದೆ, ಇನ್ನೊಂದು ಸ್ವಲ್ಪ ನಡೀತಿದೆ. ಸೊ ಅದನ್ನೆಲ್ಲ ಮುಗಿಸಿ ನಂದು ಇನ್ನೂ ಒಂದು ಪೆಂಡಿಂಗ್ ಇದೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಅಲ್ಲಿಂದ ಹೊರಡಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಹೊರಡೋದು ಅಂತೇಳಿ, not sure. So ಬಿಂದು ನಾನು ಏನೇನೋ ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ ಸ್ವಲ್ಪ. So let's see.
Closer, like turn this side. Huh?
ठीक है। Yeah.
So ಈಗ ಬಂದು ನನ್ನ ಸೆಕೆಂಡ್ ಬ್ರ್ಯಾಂಡ್ ಶೂಟ್ ನಡೀತಿರೋವಂಥದ್ದು. ಸೊ ನಾನು ಮಾರ್ನಿಂಗ್ ಯಾವ ಕಾಸ್ಟ್ಯೂಮಲ್ಲಿ ಬಂದಿದ್ನೋ ಅದೇ ಟಿ ಶರ್ಟ್ನ ವೇರ್ ಮಾಡಿದ್ದೀನಿ. ಒಂದು ನೈಟ್ ಪ್ಯಾಂಟ್ ಥರನ ಹಾಕ್ಕೊಂಡಿದ್ದೀನಿ. ಸೊ that kitchen look, ಒಂದು ಹಾಸ್ಟೆಲ್ ಹುಡುಗಿ ಯಾವ ಥರ ಒಂದು ಫುಡ್ನ ಪ್ರಿಪೇರ್ ಮಾಡಿ ತಿಂತಾಳೆ ಅಂತ ಲುಕ್ ವೈಸ್ ಅಷ್ಟೇ. ಸ್ವಲ್ಪ ನನ್ನ ಕರ್ಲಿ ಹೇರ್ನ ಈ ಥರ ಮೇಲೆ ಕ್ಲಿಪ್ ಹಾಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಫ್ರಂಟಲ್ಲಿ ಹೇರ್ ಈ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪೌಡರ್ ಕವರೇಜ್ ಕೊಟ್ಕೊಂಡಿದ್ದೀನಿ ಫೇಸ್ಗೆ ಅಷ್ಟೇ. ಮೇಕಪ್ಪು ಇನ್ನೆಂಥದ್ದು ಇಲ್ಲ. ಸೊ ಲೈಟಿಂಗ್ಸ್ ರೆಡಿ ಇದೆ ಈ ಕಡೆ. ಸೊ ಇಲ್ಲಿ ನಾವು ಕುಕ್ ಮಾಡೋವಂಥದ್ದು. ಆ್ಯಂಡ್ ಆಚೆ ಕಡೆಯಿಂದನೂ ಸಹ ಲೈಟಿಂಗ್ಸ್ನ ಸೆಟ್ ಮಾಡಿದ್ದಾರೆ. ಒಂದು ಸೆಕೆಂಡ್. ಸೊ ಇದು ಇಲ್ಲಿ ಬಾಲ್ಕನಿ. ಸೊ ಇಲ್ಲಿಂದ ಒಂದು ಲೈಟ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಅದು ಒಳಗಡೆಗೆ ನಮಗೆ ಲೈಟಿಂಗ್ಸ್ ಬೇಕು, ಅದಕ್ಕೋಸ್ಕರ. ಸೊ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಗೈಸ್. ನಾವು ಅನ್ಕೋತೀವಿ ತುಂಬ ಈಸಿ ಶೂಟ್ ಎಲ್ಲ ಮಾಡೋದು ಅಂತ. It's not at all easy. And ನೀವೇ ನೋಡ್ತಿರ್ತೀರಲ್ಲ ಎಷ್ಟು ಡಿಫಿಕಲ್ಟ್ ಇರುತ್ತೆ. ಕ್ರಿಯೇಟರ್ಸ್ನ ಕರೆಸ್ಬೇಕು, ಅವ್ರ ಟೈಮಿಂಗ್ಸ್ನ ಮ್ಯಾಚ್ ಮಾಡಬೇಕು, ಆ್ಯಂಡ್ ಈ ಥರ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡ್ಕೋಬೇಕಾಗುತ್ತೆ, ವಾಯ್ಸ್ ಓವರ್ ಕೊಡಬೇಕಾಗುತ್ತೆ. ಸೊ ಸಾಕಷ್ಟು ಇರುತ್ತೆ. ನೋಡಿದಷ್ಟು ಈಸಿ ಆಗಿರೋದೆಲ್ಲ ಯಾವುದೂ ನಾವು ಆ ಫೀಲ್ಡ್ಗೆ ಇಳಿದು ನೋಡಿದಾಗ ಅರ್ಥ ಮಾಡ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ whether it is easy or not ಅಂತ ಹೇಳ್ಬಿಟ್ಟು. ಸೊ ಈಗ ನನ್ನ ಶೂಟ್ ಸ್ಟಾರ್ಟ್ ಮಾಡಬೇಕು. ಟೈಮಲ್ಲಿ ಆಲ್ರೆಡಿ ಹತ್ತತ್ರ ಬಿಂದು ನೈನ್ ಓ ಕ್ಲಾಕ್ ಆಗಿರ್ಬೋದಾ ಟೈಮು? ನೈನ್ ಓ ಕ್ಲಾಕ್ ಆಗಿದೆ. ಪಾಪ ಅವಳು ಇನ್ನೂ ಕೆಲಸ ಮಾಡ್ತಾನೆ ಇದ್ದಾಳೆ. ಮಾರ್ನಿಂಗಿಂದ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಿದ್ದಾಳೆ ಪಾಪ. ಆ್ಯಂಡ್ ಅದಾದ ತಕ್ಷಣ ಇವಾಗ ಶೂಟ್ ಆದಷ್ಟು ಬೇಗ ಮುಗಿಸ್ಬೇಕು. ಟೆನ್ ತರ್ಟಿ ಆದರೆ ಇಲ್ಲೇ ಉಳ್ಕೊಳ್ಳೋ ಪ್ಲ್ಯಾನಲ್ಲಿ ಇದ್ದೀವಿ ಇಬ್ರು. ಟೆನ್ ತರ್ಟಿ ಮೇಲೆ ಏನಾರು ಆದರೆ ಹೋಗೋದು ಬೇಡ, ಇಲ್ಲೇ ಸ್ಟೇ ಮಾಡೋಣ ಅಂತ. Because ನಾಳೆವರೆಗೂ ನಮಗೆ ಚೆಕ್ಔಟ್ ಟೈಮ್ ಇದೆ, ಅದಕ್ಕೋಸ್ಕರ. ಇನ್ನು ಟೆನ್ ತರ್ಟಿ ಒಳಗಡೆ ನಮ್ಮ ಶೂಟ್ ಮುಗೀತು ಅಂದರೆ ಸೊ that ಸ್ವಲ್ಪ ಬೇಗ ಹೊರಡ್ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಬಿಂದು ಹೇಳ್ತಿದ್ದೆ ನಮ್ಮನೆಗೆ ಬಂದಿರೋ ಅಂತ, ಬಟ್ ಅವಳು ಮಾರ್ನಿಂಗ್ ಎದ್ದೆ ಎದ್ದು ಹೋಗಿ ಲೇಟ್ ಆಗುತ್ತೆ ಅಂತ ಹೇಳ್ತಿದ್ಲು. ಸೊ ಹಾಗಾಗಿ ನೋಡಬೇಕು ಅವಳೇನು ಡಿಸೈಡ್ ಮಾಡ್ತಾಳೆ ಅಂತ ಹೇಳಿ. ನನಗೆ ಇಲ್ಲಿಂದ ಜಸ್ಟ್ ಒಂದು ಟೆನ್ ಕಿಲೋಮೀಟರ್ ಅಷ್ಟೇ ಇರೋದು, ನಾನು ಸ್ವಲ್ಪ ಬೇಗನೆ ರೀಚ್ ಆಗ್ಬಿಡ್ತೀನಿ. ಸೊ ಇದು ಕಿಚನ್ ಸೆಟಪ್ಪು. ನಮಗೆ ಮೇಯ್ನ್ ಸೆಟಪ್ ಬೇಕಾಗಿರೋದೇ ಇಲ್ಲಿಂದ, ಅಂದರೆ ಈ ಒಂದು ಸೆಟಪ್ ಬೇಕು. ಸೊ ಕ್ಯಾಮ್ರಾ ಎಲ್ಲ ಕರೆಕ್ಟಾಗಿ ಕವರ್ ಕವರೇಜ್ ಕೊಡಬೇಕಲ್ಲ, ಸೊ ಅದಕ್ಕೋಸ್ಕರ. ಸೊ ನೋಡೋಣ ಶೂಟ್ ಎಲ್ಲ ಯಾವ ಥರ ಬರುತ್ತೆ. ಆ್ಯಂಡ್ ಬ್ರ್ಯಾಂಡ್ ಅಪ್ರೂವಲ್ ಕೂಡ ಇರುತ್ತೆ, ಅವ್ರು ಅಪ್ರೂವ್ ಮಾಡಬೇಕು, ಅದಾದಮೇಲೆ ನಮಗೆ ಪೇಮೆಂಟ್ ಆಗೋದು. So there is a lot of ಏನೋ ಇಂಟರ್ನಲ್ಲಿ ತುಂಬಾ ನಡೀತಿರುತ್ತೆ guys. So but I'm very happy, I'm doing something ಅಂತ ಹೇಳ್ಬಿಟ್ಟು. ಏನಂತೀರ ನೀವು? ಸೊ ಇವಾಗ ನಮ್ಮ ಮಟನ್ ರೆಡಿ ಆಗಿದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹೊರಡಬೇಕು. ಶೂಟ್ ಕೂಡ ಆಲ್ಮೋಸ್ಟ್ ಮುಗಿತಾ ಬರ್ತಿದೆ. ಈಗ ಈ ಮಟನ್ನ ನಾವು ವಿಸಿಲ್ ಹಾಕಿ ಒಂದು ಎರಡು ವಿಸಿಲ್ ಹಾಕಿ ಬಿಟ್ಟರೆ ಮುಗೀತು. ಎಲ್ಲರೂ ಬರೀ ಕುಕ್ಕಿಂಗ್ದೇ ಕೆಲಸ ಸಿಗ್ತಿದೆ ನನಗೆ. ಬಿಂದು ಎಲ್ಲ ಕೆಲಸ ನನ್ನ ಕೈಲೇ ಮಾಡ್ತಿದ್ದಾಳೆ, ಎಲ್ಲ ನಾನೇ ಮಾಡಿದ್ದು, ನನ್ನ ಶೂಟಿಂಗ್ ನಾನೇ ಮಾಡ್ಕೊಂಡಿದ್ದು ಗೈಸ್. ಅವಳು ಏನೂ ಮಾಡಿಲ್ಲ. ಸೊ ಇದು ವಿಸಿಲ್ ಹಾಕಿ ಏನೋ ಪಾಷ ಅವ್ರು ವೆಯ್ಟ್ ಮಾಡ್ತಿದ್ದಾರೆ ನಮ್ಮ ಮಟನ್ನ ತಿನ್ಲಿಕ್ಕೋಸ್ಕರ. ಸೊ ಇನ್ನೇನು ರೆಡಿ ಮಾಡೋದೆ. ಸೊ ಪರೋಟ ಕೂಡ ರೆಡಿ ಆಯಿತು.
Hmm.
So yeah, and thank you so much for watching this video. And ಇಷ್ಟ ಆದಲ್ಲಿ please please do subscribe and share ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, see you.
See you. <laughs>